Belagavi ಚುನಾವಣಾ ಇತಿಹಾಸದಲ್ಲಿ ಎರಡು ಅತ್ಯಂತ ಪ್ರಮುಖ ದಾಖಲೆಗಳಂದ್ರೆ 1985ರ ವಿಧಾನಸಭಾ ಚುನಾವಣೆ ಮತ್ತು 1996ರ ಲೋಕಸಭಾ ಚುನಾವಣೆ. 1985ರಲ್ಲಿ Belagavi ಕನ್ನಡಪರ ಸಂಘಟನೆಗಳು ಸೇರಿ 301 ಅಭ್ಯರ್ಥಿಗಳನ್ನು ನಾವು ಕಣಕ್ಕಿಳಿಸಿದ್ವಿ. ಅದು ಯಾಕೆ ಇಳಿಸಿದ್ವಿ ಅಂದ್ರೆ, ಇಲ್ಲಿ MES ಅವರು ನಕಲಿ ಮತದಾನ ಮೂಲಕ, ಬೋಗಸ್ ಮತದಾನ ಮೂಲಕ ಚುನಾವಣೆ ಗೆಲ್ತಾರ, ಅದಕ್ಕೆ ಮತದಾರರಿಗೆ ಒಂದು ಗುರುತಿನ ಚೀಟಿ ಕೊಡಬೇಕು ಅಂತ ಹೇಳಿ ನಾವು ಅದನ್ನು ಒತ್ತಾಯ ಮಾಡಿ ಅದು ರಾಷ್ಟ್ರ ಮಟ್ಟದ ಒಂದು ಗಮನ ಸೆಳಿಬೇಕಂತ ಹೇಳಿ ನಾವು 301 ಅಭ್ಯರ್ಥಿಗಳನ್ನು ನಿಲ್ಲಿಸಿದ್ವಿ. ಅದು ದೊಡ್ಡ ಒಂದು ದಾಖಲೆ ಆಗಿ ಉಳಿತು. ಆ ದಾಖಲೆ ಹಿನ್ನೆಲೆಯಲ್ಲಿ ಅಲ್ಲಿ ಒಂದು ಮತಪತ್ರ, ಒಂದು ದೊಡ್ಡ ಮತಪತ್ರ, 3 ಫೂಟು 4 ಫೂಟು ಹತ್ರದ್ದು ಒಂದು ಮತಪತ್ರ ಮುದ್ರಿಸಿ ಚುನಾವಣೆ ಆಯೋಗ ಅದನ್ನು ಚಾಲೆಂಜ್ ಆಗಿ ತಗೊಂಡು ಚುನಾವಣೆ ನಡೆಸಿದ್ರು. ಅಂದ್ರೆ ಆ ಚುನಾವಣೆ ನಂತರ 1996 ಲೋಕಸಭಾ ಚುನಾವಣೆಯಲ್ಲಿ MES ಅವರು ನಮ್ಮದು ಕಾಪಿ ಮಾಡಿದ್ರು. ಅವರು ಕರ್ನಾಟಕ ಮಹಾರಾಷ್ಟ್ರ ಗಡಿ ವಿವಾದವನ್ನ ಇತ್ಯರ್ಥಪಡಿಸಬೇಕು, ಮಹಾರಾಷ್ಟ್ರಕ್ಕೆ ಹಳ್ಳಿಗಳು ಸೇರಬೇಕು, ಪಟ್ಟಣ ಸೇರಬೇಕು ಅಂತ ಒತ್ತಾಯ ಮಾಡಿ ರಾಷ್ಟ್ರ ಮಟ್ಟದ ಗಮನ ಸೆಳೆಯಕ್ಕೆ ಅವರು 452 ಮಂದಿ ನಿಲ್ಲಿಸಿದ್ರು. ಅವೆರಡೂ ಒಂದು ಸಂದರ್ಭಗಳಲ್ಲಿ ಚುನಾವಣೆ ಆಯೋಗ ಬಹಳ ದೊಡ್ಡ ಸವಾಲನ್ನು ಎದುರಿಸಬೇಕಾಯ್ತು. ಆ ದೊಡ್ಡ ಪ್ರಮಾಣದೊಳಗೆ ಮತಪತ್ರ ಪ್ರಿಂಟ್ ಮಾಡಬೇಕು, ಜನರಲ್ಲಿ ಅದನ್ನ ತಿಳುವಳಿಕೆ ಕೊಡಬೇಕು, ಇದೊಂದು ದೊಡ್ಡ ಚಾಲೆಂಜ್. ಬಟ್ ಆದರೂ ಸಹಿತ ಒಂದ್ 2 ತಿಂಗಳ ಕಾಲ ಚುನಾವಣೆ ಮುಂದೋಯ್ತು. ಆದ್ರೆ ಚುನಾವಣೆ ನಡೆಸೇ ತೀರಿದ್ರು. ಆದ್ರೂ ಮತದಾರರು ಎಷ್ಟೊಂದು ಜಾಗೃತ ಅಂದ್ರೆ, ತಾವು ಎಲ್ಲಿ ಮತ ಹಾಕ್ಬೇಕು ಅಲ್ಲಿ ಮತ ಹಾಕಿರು. ಆ ಮತ ಎಲ್ಲೇ ಅಲ್ಲಿ ಹೋಗಿ ಬಹಳಷ್ಟು ಕುಲ್ಗೆಟ್ಟು ಇಲೆಕ್ಷನ್ ರದ್ದಾಗ್ತತಿ ಹಂಗಾಕತಿ ಅಂತ ನಾವು ತಿಳ್ಕೊಂಡಿದ್ವಿ, ಹಂಗಾಗಲಿಲ್ಲ. ಈ ಎರಡೂ ಚುನಾವಣೆಗಳಲ್ಲಿ ಚುನಾವಣೆ ಆಯೋಗ ಬಹಳ ಸಮರ್ಥವಾಗಿ ಇದು ಕಾರ್ಯನಿರ್ವಹಿಸಿ ಸಮರ್ಥವಾಗಿ ಜನರಿಗೆ ತಿಳುವಳಿಕೆ ಮೂಡಿಸುವ ಮೂಲಕ ಜನರಿಗೆ ಅದನ್ನ ತಿಳುವಳಿಕೆ ಕೊಟ್ಟಿದ್ರಿಂದ ಜನ ಎಲ್ಲೆಲ್ಲಿ ಹಾಕ್ಬೇಕು ಅಲ್ಲಿ ಓಟ್ ಹಾಕಿರು. ಅವು ಯಶಸ್ವಿಯಾಗಿ ಚುನಾವಣೆ ಎದುರಿಸಿರು ಅಂತ ಹೇಳಬೇಕು. 85ರಲ್ಲಿ MES ಬಂತು ಮತ್ತೆ ಹೊಳ್ಳಿ. 85ರಲ್ಲಿ ರಾಜಭಾವು ಮಾನೆ ಅಂತೇಳಿ MES ಅಭ್ಯರ್ಥಿ ಇದ್ರು. ಅವಾಗ ಇಷ್ಟೆಲ್ಲ 301 ಅಭ್ಯರ್ಥಿ ನಿಂತರೂ ಸಹಿತ ಅವರು MES ಅವತ್ತು ಆಯ್ಕೆ ಆಯಿತು. 1996ರ ಲೋಕಸಭಾ ಚುನಾವಣೆಯಲ್ಲಿ MES ಅವರು 452 ಅಭ್ಯರ್ಥಿಗಳನ್ನು ನಿಲ್ಲಿಸುವ ಮೂಲಕ ಮತದಾರರಲ್ಲಿ ಗಲಿಬಿಲಿ ಉಂಟು ಮಾಡೋ ಪ್ರಯತ್ನ ಮಾಡಿದರೂ ಸಹಿತ ಬೈಲಹೊಂಗಲದ ಹಿರಿಯ ರಾಜಕಾರಣಿ ಶಿವಾನಂದ ಕೌಜಲಗಿ ಅವರು ಜನತಾದಳದಿಂದ ಆಯ್ಕೆ ಆದರು. ಆದರೆ MES ಫಲ ಮಾತ್ರ ನೀಡಲಿಲ್ಲ, ಅದು ಗೊಂದಲಕ್ಕೂ ಆಗಲಿಲ್ಲ. ಅವಾಗ ಶಿವಾನಂದ ಕೌಜಲಗಿ ಅವರು ಮೊಟ್ಟ ಮೊದಲು ಒಬ್ಬ ಜನತಾದಳ ಅಭ್ಯರ್ಥಿಯಾಗಿ ಲೋಕಸಭೆಗೆ ಆಯ್ಕೆ ಆದರು.